ಸಂಗತಿ ತಮ್ಗೆ ಗೊತ್ತಿದೆ, ಇಡೀ ಜನಸಂಖ್ಯೆ ಇವತ್ತು ಇಳಿಮುಖ ಆಗ್ತಾ ಇದೆ. ಇವತ್ತು ಕೂಡ 4-5 ಜನ ಕ್ಯಾನ್ಸರ್ ಪೇಷಂಟ್ ಇದೆ ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಏನಂತೇಳಿ ಹೇಳಿದ್ರೆ, ನೀವು ನಮ್ಗೆ ಏನು ಪ್ರೋತ್ಸಾಹ ಧನವನ್ನ ಕೊಡ್ತಿದ್ರಿ, ವಿಶೇಷ ಪ್ರೋತ್ಸಾಹ ಧನ ತಮ್ಮ ಸರ್ಕಾರದ ಇದ್ರಲ್ಲೇ ಬಂದಿರುವಂತ ವಿಶೇಷ ಪ್ರೋತ್ಸಾಹ ಧನ ಬರ್ತಾ ಇದೆ, ನಿರುದ್ಯೋಗ ಭತ್ಯೆ ಬರ್ತಾ ಇದೆ, ಮತ್ತೆ ಸ್ಕಾಲರ್ಶಿಪ್ಗಳು ಬರ್ತಾ ಇದೆ, ಮತ್ತೆ ಪೌಷ್ಟಿಕ ಆಹಾರ ಕೂಡ ವಿತರಣೆ ಆಯ್ತು. ಇದೆಲ್ಲವಕ್ಕಿಂತ ನಮ್ಗೆ ಒಂದು ಉದ್ಯೋಗ ಕೊಡಿ ಸರ್, ಅಷ್ಟೇ ನಾವು ಕೇಳ್ತೇವೆ. ಯಾಕಂತ ಹೇಳಿದ್ರೆ ನಮ್ ಜೀವನ ಭದ್ರತೆ ಆದ್ರೆ, ನಮ್ಗೊಂದು ಸರ್ಕಾರಿ ಉದ್ಯೋಗ ಅಂತ ಹೇಳಿದ್ರೆ, ನಾವು ನೀವು ಕೊಡುವಂತ ಯಾವ್ದು ನಿರುದ್ಯೋಗ ಭತ್ಯೆನೂ ಕೂಡ ಬೇಡ ನಮ್ಗೆ, ಯಾವ್ದು ಈ ಹೆಲ್ತ್ ಅಂತ ಹೇಳಿ ಕೊಡ್ತಿರೋದು ಯಾವ್ದು ಕೂಡ ಬೇಡ. ಯಾಕಂತ ಹೇಳಿ ಹೇಳಿದ್ರೆ ಇವತ್ತು ಉದ್ಯೋಗ ಇಲ್ದೇನೆ ಇವತ್ತು ನಮ್ಮ ಜನ ಸಾಯ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇವತ್ತು ಬುಟ್ಟಿ ಮಾಡಿದ್ರಷ್ಟೇ ಅವ್ರ ಜೀವನ. ಈಗ M.Com MSW ಎಲ್ಲ ಮಾಡಿದವ್ರು ಇಲ್ಲೆಲ್ಲ ಸುತ್ತಮುತ್ತಲಿದ್ದಾರೆ. ಅವ್ರು ಏನಂತ ಹೇಳಿದ್ರೆ ಇವತ್ತಿಗೂ ಕೂಡ ಆ ಮಕ್ಕಳ ತಂದೆ ತಾಯಿ ಬುಟ್ಟಿಯನ್ನ ಮಾಡಿ ಇವರನ್ನು ಕೂಡ ಸಾಕ್ಬೇಕಂತ ಅನಿವಾರ್ಯತೆ. ಹಾಗಾಗಿ ದಯವಿಟ್ಟು ನಾನು ಒಂದು ವಿನಂತಿ ನೋಡಿ, ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಒಂದು ಹುಡುಗಿ ಕೂಡ ಇದ್ದಾಳೆ ಇಲ್ಲಿ, MA ಮಾಡಿ ಇದು BCom ಮಾಡಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿರುವಂತದ್ದು. ಇಂಥ ಮಕ್ಕಳಿಗೂ ಕೂಡ ಒಂದು ಅವಕಾಶ ಎಲ್ಲಿ ಕೂಡ ನಮ್ಮ ಇಷ್ಟು ಇಲಾಖೆ ಒಳಗಡೆ ಎಲ್ಲಿ ಕೂಡ ನಮ್ಗೆ ಸಿಗೋದಿಲ್ಲ ಅಂತ ಹೇಳಿದ್ರೆ ನಾವ್ ಇನ್ನೇನ್ ಮಾಡ್ಬೇಕಾಯ್ತು ಸರ್, ಆಯ್ತಾ? ಇದು ನಮ್ಗೆ ಒಂದು ದೊಡ್ಡ ಹಿನ್ನಡೆಯಾಗಿ ನಮ್ಮನ್ನ ಕಾಡ್ತಾ ಇದೆ. ಹಾಗಾಗಿ ದಯವಿಟ್ಟು ತಾವು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಮ್ಮ ಭೂಮಿಗೆ ಸಂಬಂಧಪಟ್ಟ ಹಾಗೆ ಈಗ ತಮ್ಗೆ ಗೊತ್ತಿದೆ, 1993ರಲ್ಲಿ ನಮ್ಮ ಗೋಕುಲ್ದಾಸರಿದ್ರು. ಆವಾಗೆಲ್ಲ ಅವ್ರ ಪರಿಚಯ ಎಲ್ಲ ತಮ್ಗೆ ತುಂಬಾ ಇದೆ. ಅವರ ಒಂದು ಇದ್ರಲ್ಲಿ ಒಂದು ಅಧ್ಯಯನ ಆಗ್ಬೇಕು ಅಂತ ಹೇಳಿ ನಾವು ಆವಾಗ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಒಂದು ದೊಡ್ಡ ಮಟ್ಟದ ಪಾದಯಾತ್ರೆಯನ್ನ ಮಾಡಿ mangalore ವಿಶ್ವವಿದ್ಯಾಲಯದ
ಕೊರಗ ಅಭಿವೃದ್ಧಿ ಸಂಘದ ಒಕ್ಕೂಟದವರು ತನ್ನ ಬಹಳ ದಿನ ಪ್ರತಿಭಟನೆ ಇವತ್ತು ಮಾಡ್ತಿದ್ದಾರೆ, ಅವ್ರ ನೋವನ್ನು ವ್ಯಕ್ತಪಡಿಸ್ತಿದ್ದಾರೆ. ಬಹುಶಃ ನಮ್ಮ ಸಮಾಜದ ಮತ್ತು ನಮ್ಮ ಜಿಲ್ಲೆಯ ಮುಗ್ಧ ಸಂಸ್ಕೃತಿಯ ಪ್ರತಿಬಿಂಬವಾದ ಕೊರಗ ಸಮುದಾಯ. ಆ ಒಂದು ಸಮುದಾಯ ಜೊತೆ ನಿಲ್ಬೇಕಾದದ್ದು ಅದು ನಮ್ಮ ಎಲ್ಲ ಜನಪ್ರತಿನಿಧಿಗಳ ಮತ್ತು ಸರ್ವ ಸಮಾಜದ ಎಲ್ಲ ವರ್ಗದ ಅಧಿಕಾರ ಜವಾಬ್ದಾರಿ ಆಗಿದೆ. ಸೊ ಅವ್ರ ನೋವು ಏನಿದೆಯಾ, ಅವ್ರ ಬೇಡಿಕೆ ಏನಿದೆ ನಾವು ಕೇಳಿಕೊಂಡಿದ್ದೇವೆ.
ಆ ಒಂದು ಬೇಡಿಕೆ ಯಾರೆಲ್ಲ ಇವತ್ತು ಕಲ್ತದ್ದು ಕಡಿಮೆ, ಕಲ್ತವರಿಗೆ ಒಂದು ಔಟ್ಸೋರ್ಸ್ ಪರ್ಮನೆಂಟ್ ಅಲ್ಲಿ ಔಟ್ಸೋರ್ಸ್ ಅಲ್ಲಿ ಅದನ್ನು ಕೆಲಸ ಮಾಡಲಿಕ್ಕೆ ನಿಗದಿಪಡಿಸಬೇಕಂತೇಳಿ. ಅದಕ್ಕಾಗಿ ಎಲ್ಲಿ ಎಲ್ಲ ಔಟ್ಸೋರ್ಸ್ ಅವಕಾಶ ಇದೆ ಅಲ್ಲಿ ಒಂದು ಅವಕಾಶವನ್ನು ಕೊಡಬೇಕಂತ ಸೂಚಿಸಲಿಕ್ಕೆ ನಾನು ಅಧಿಕಾರಿ ಜೊತೆ ನಾವು ಇವತ್ತು ಚರ್ಚೆ ನಾವು ಇವತ್ತು ಮಾಡ್ತೇವೆ. ಮತ್ತೆ ಒಂದು ಅವರ ರೆವೆನ್ಯೂ ಸಂಬಂಧಪಟ್ಟಾಗೆ ಇನ್ನಿತರ ಕೆಲ ವಿಚಾರ ಹೇಳಿದ್ದಾರೆ. ಅದನ್ನು bengaluru ಇನಲ್ಲಿ ಬಹುಶಃ ಮುಂದಿನ 15 ದಿನ ನಂತರ bengaluru ಇನಲ್ಲಿ ಆ ಸಂಬಂಧ ಮಂತ್ರಿಗಳು ಮತ್ತು ಉನ್ನತ ಮಟ್ಟದ ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಇವರ ಬೇಡಿಕೆಗಳೇನು, ಅದು ಎಷ್ಟು ಬೇಡಿಕೆ ಆಗ್ತದೆ, ಎಷ್ಟು ಆಗುವುದಿಲ್ಲ, ಸ್ಪಷ್ಟವಾದ ಚಿತ್ರಣ ಮಾಡಿ ಮತ್ತೆ ಆಗುವ ಕೆಲಸಕ್ಕೆ ಮುಂದೆ ಹೋಗುವಂಥ ವ್ಯವಸ್ಥೆ ನಾವೆಲ್ಲ ಕೂಡ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೇನೆ. ಅದನ್ನು ನಾನು ಆರೋಗ್ಯ ಸಚಿವನಾಗಿದ್ದಾಗ ಕೂಡ ಈ ಸಮುದಾಯಕ್ಕೆ ಬೇರೆ ಬೇರೆ ಯೋಜನೆಗಳು ಮತ್ತು ಅವತ್ತು ಒಂದು ಜಿಲ್ಲಾ ಮಟ್ಟದ ಪೋಸ್ಟಿಗೆ ಬಹಳಷ್ಟು ಬೇಡಿಕೆ ಇದ್ರೂ ಕೂಡ ಅವತ್ತು ಕಲ್ತಂತ ಒಬ್ಬ ಕೊರಗ ಸಮುದಾಯ ಯುವಕನಿಗೆ ಕೊಟ್ಟಿದ್ದೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ. He is the best officer ಈಗ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ. ಸೊ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ವಿಶ್ವಾಸ ಕೂಡ ನಮಗೆ ಇದೆ ಮತ್ತು ಎಲ್ಲರೂ ಕೂಡ ಅವರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಅವರ ಪ್ರತಿಭೆ ಹಿಂದೆ ಬಳಿ ಕೇಳಿಕೊಂಡಿದ್ದೇನೆ, ಅವರ ಹಿಂದೆ ಬಳಿ ಹೇಳಿಕೆ
ನೇರ ನೇಮಕಾತಿ ಸಾಧ್ಯ ಇಲ್ವಾ? ನೀವು ಮನಸ್ಸು ಮಾಡಿದ್ರೆ ಆಗ್ತದಲ್ಲ ನೇರ ನೇಮಕಾತಿ.
ಯಾವುದು, ಯಾಕೆ ನಾನು ಕೂಡ ಮಂತ್ರಿ ಆಗಿದ್ದವ, ನೇರ ನೇಮಕಾತಿ ಡೈರೆಕ್ಟ್ ಆಗಿ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ಅಮೆಂಡ್ಮೆಂಟ್ ಪಾಲಿಸಿ ಚೇಂಜ್ ಮಾಡಬೇಕು. ಯಾಕಂತ ಇಲ್ಲಿ ರಿಸರ್ವೇಷನ್ ಇರ್ತದೆ. ನೇರ ನೇಮಕಾತಿ merit and roster is very important. ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ರೋಸ್ಟರ್ ಮತ್ತು ಮೆರಿಟ್.
ಸರ್,
ಮೆರಿಟ್ ಇದ್ದು ರೋಸ್ಟರ್ಗೆ ಬರುವಾಗ ಇವರಲ್ಲಿ ಬೇರೆ ಬೇರೆ ಸಬ್ಸೆಕ್ಷನ್ಸ್ ಇದೆ, ಅವರು ಇನ್ನಕ್ಕಿಂತ ಇವರಿಗಿಂತ ಬಲಿಷ್ಠ ಆಗಿರ್ತಾರೆ, ಅವರು ಅದನ್ನು ಇವರಿಗೆ ವಂಚಿತ ಆಗುವ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲ ಚರ್ಚೆ ಮಾಡ್ತೇವೆ, ಯಾವ ರೀತಿ ನಿಯಮ ತರಬಹುದು ಅಂತ ಆಲೋಚನೆ ಮಾಡಿ ಅದು ಅನುಷ್ಠಾನ ಮಾಡ್ತೇವೆ.
ಸರ್, ಮುಂದಿನ ದಿನಗಳ.
kerala ದ ವಯನಾಡಿನಲ್ಲಾದ ಘಟನೆ ನಮಗೆ ಅತ್ಯಂತ ನೋವು ತಂದಿದೆ ಮತ್ತು ದಿಗ್ಭ್ರಮೆ ಕೂಡ ಆಗಿದೆ. ಈ ರೀತಿಯೂ ಕೂಡ ಪ್ರಕೃತಿ ಆಗ್ತದಂತ ಆಗ್ಬೋದಂತೇಳಿ ನಮ್ಮ ಜೀವನಮಾನದಲ್ಲೇ ಇವತ್ತು ಪ್ರಥಮ ಬಾರಿಗೆ ನಾವಿಂತ ಒಂದು ದುರ್ಘಟನೆ ನಾವು ನೋಡುವಂಥದ್ದು ನಮ್ಗೆ ಅತ್ಯಂತ ನೋವು ಇವತ್ತು ಎಲ್ಲ ಹಂತದಲ್ಲಿ ಕೂಡ ಇವತ್ತು ಇದೆ. ಪ್ರಕೃತಿಯ ವಿಕೋಪ ಅದು ದೇವರ ಸೃಷ್ಟಿ, ಅದನ್ನು ಯಾರು ಕೂಡ ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ತಡೆಗಟ್ಟಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಸ್ವಯಂ ಜನರಿಗೆ ಮಾಡಬಹುದು, ಪ್ರಯತ್ನ ಆಗಬಹುದು ಹೇಳಲಿಕ್ಕೆ ಇಚ್ಛಿಸ್ತಾರೆ. ಮಾಡ್ತಾ ಎಲ್ಲೋ ನಿಲ್ತಾ ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲಿ ಎಲ್ಲ ಕಡೆ ಜಾಗ್ರತೆ ವಹಿಸ್ಕೊಂಡಿದ್ದಾರೆ, ಅಲ್ಲಿ ಕೂಡ ಅದದ್ದು ಕೂಡ ಇವತ್ತಿದೆ. ಆದರೆ ನಾವು ಬಹುಶಃ ಇವತ್ತು ಜನಸಾಮಾನ್ಯರು, ಅಧಿಕಾರಿ ವರ್ಗದವರು, ಇಲಾಖೆಯವರು ಅಲ್ಲಿ ಅಲ್ಲಿ ಬಹುಶಃ ನಮ್ಮಿಂದ ಮಾನವ ಸಮಸ್ಯೆಯಿಂದಾಗಿ, ಮಾನವರ ತಪ್ಪಿನಿಂದಾಗುವಂಥ ಸಮಸ್ಯೆಯನ್ನು, ದುರ್ಘಟನೆಯನ್ನು ದೂರ ಮಾಡಲಿಕ್ಕೆ ಎಲ್ಲರೂ ಕೂಡ ಆತ್ಮಾವಲೋಕನ ಮತ್ತು ಎಚ್ಚೆತ್ತುಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಸರ್ಕಾರ ಮತ್ತು ಯೋಜನೆ ಬೇಕಾಗುವಂಥ ನಿಯಮಗಳು ಕೂಡ ಇದಕ್ಕೂ ಮಾಡಬೇಕಾಗ್ತದೆ. ಮಾಡಿದ್ದನ್ನು ಜನ ಅನುಸರಿಸಬೇಕು ಅಂತ ಮನೋಭಾವನೆ ಇವತ್ತು ಹಮ್ಮಿಕೊಳ್ಬೇಕು. ಯಾಕೆ ಈ ಭೂಮಿ ನಮಗೆ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ, ಅವ್ರಿಗೆ ಬಿಟ್ಟು ಉತ್ತಮವಾದ ಭೂಮಿ ಬಿಟ್ಟು ಹೋಗೋ ಜವಾಬ್ದಾರಿ ಅದು ನಮ್ಮ ಜವಾಬ್ದಾರಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಪ್ರಕೃತಿಯನ್ನು ಉಳಿಸುವಂಥದ್ದು, ಸ್ವಚ್ಛತೆ ಕಾಪಾಡುವಂಥದ್ದು, ಅಥವಾ ಈ ಒಂದು ಮಣ್ಣಿನ ವಿರುದ್ಧವಾಗಿ ನಾವು ಇವತ್ತು ಕಟ್ಟಡ ಮತ್ತು ಇವತ್ತು ಮನೆಗಳನ್ನು ಕಟ್ಟುವಂಥದ್ದು, ಅಭಿವೃದ್ಧಿ ಹೆಸರಿನಲ್ಲಿ ಬಹುಶಃ ಕೆಳಗಿದ್ದವನಿಗೆ ಮೇಲೆ ಗೊತ್ತೇ ಇಲ್ಲ ಕೆಳಗಿದ್ದಾನಂತೇಳಿ, ಕೆಳಗೆ ಕಟ್ಟುವವನಿಗೆ ಮೇಲೆ ಇದ್ದಾನೆ ಅಂತ ಕೂಡ ಗೊತ್ತಿಲ್ಲ. ಬರುವಂತ ನೀರು ಅದು ಎಲ್ಲಿಂದೆಲ್ಲ ಬರ್ತದೆ, ಎಲ್ಲಿಂದ ಹೋಗ್ತಾನೆ ಲೆಕ್ಕ ಮಾಡಿದ್ರೆ ಆಗುದು. ಅದು ಭೂಮಿಗೆ ಹೋಗುದು. ಭೂಮಿಗೆ ಹೋಗಿ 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 ಏನು ಮಾಡೋದು, ಒಂದು ದಿವಸ ಅದು ಪಾರಾದಾಗ. ಸೊ ಇದನ್ನೆಲ್ಲ ಬಿದ್ದಂಥ ನೀರನ್ನು ಹೇಗೆ ನಾವು ತೆಕ್ಕೊಂಡು ಒಂದು ಕಡೆ ಮುಟ್ಟಿಸಬೇಕು, ಇದೆಲ್ಲ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ.
ನಿಮ್ಮ ಟೈಮಲ್ಲಿ ತುಳು ಭಾಷೆ ಏನು?